ನಿಮ್ಮ L G one K R S ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ಇವತ್ತು ನಮ್ಮ ಜೊತೆಗೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳಿದ್ದಾರೆ. ದೇವರಾಜು, ವಾಸುದೇವನು, ಲೋಕೇಶು, ರಮೇಶು, ರಾಜಶೇಖರು, ಭೂಪತಿ, ಮಂಜುನಾಥ್, ವೆಂಕಟೇಶು. ಹಾಗೂ ನಾವಿವತ್ತು ನಿಂತಿರುವಂತಹ ಸ್ಥಳ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಕೆಪಿಟಿಸಿಎಲ್ ನೌಕರರ ವಸತಿ ಗೃಹ, ಕ್ವಾರ್ಟರ್ಸ್ ಅಂತ ಕರೀತಾರೆ. ಕೆ ಆರ್ ಎಸ್ ಪಕ್ಷ ಕಳೆದ ಆರು ತಿಂಗಳಿಂದ ನಗರದಾದ್ಯಂತ ಸಂಜೀವಿನಿ ಸೇವೆಯನ್ನ ಏನು ಇವತ್ತು ಬೆಂಗಳೂರು ನಗರದಲ್ಲಿರುವಂತಹ ನಿವಾಸಿಗಳಿಗೆ ಬಿಬಿಎಂಪಿ ಏನು ಹಿಂದೆ ಬಿಬಿಎಂಪಿ ಅಂತ ಇತ್ತು, ಇವಾಗ ಜಿ ಬಿ ಆಗಿದೆ, ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಸಾಧ್ಯವಾದಷ್ಟು ಅದಕ್ಕೆ ಪರಿಹಾರವನ್ನ ಕೊಡುವ ನಿಟ್ಟಿನಲ್ಲಿ ಸ್ಥಳೀಯ ಮುಖಂಡರುಗಳ ನೇತೃತ್ವದಲ್ಲಿ ಸಂಜೀವಿನಿ ಸೇವೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸ್ಥಳೀಯವಾಗಿ ಏನು ಬೀದಿ ದೀಪ ಇರ್ಬೋದು, ಅಥವಾ ಕಸದ ಸಮಸ್ಯೆ ಇರ್ಬೋದು, ಅಥವಾ ಒಳಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆಗಳಲ್ಲಿ ಗುಂಡಿ ವ್ಯವಸ್ಥೆ ಇರ್ಬೋದು, ಈ ರೀತಿಯಾದಂತಹ ಸಮಸ್ಯೆಗಳು ಸಾರ್ವಜನಿಕರಿಗೆ ದಿನನಿತ್ಯ ಆಗ್ತಾ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹ ಒಂದು ಪ್ರಯತ್ನವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಬರ್ತಾ ಇದೆ.
ಹಿಂಗೆ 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 ಮಲಗಿಸ್ಬಾರ್ದು.
ಆ ನಿಟ್ಟಿನಲ್ಲಿ ಇವತ್ತು ರಾಜಾಜಿನಗರದಲ್ಲಿರುವಂತಹ ಕೆಪಿಟಿಸಿಎಲ್ ವಸತಿ ಗೃಹದಲ್ಲಿ ಏನಾದ್ರು ಸಮಸ್ಯೆಗಳಿದಾವಾ ಅನ್ನೋದನ್ನ ಕೇಳ್ಕೊಂಡು ಅದಕ್ಕೆ ನಮ್ ಕೈಲಾಗುವಂತಹ ಒಂದು ಪ್ರಯತ್ನ, ಪರಿಹರಿಸೋದಕ್ಕೆ ಒಂದು ಪ್ರಯತ್ನವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಬಂದ್ವಿ.
ಅದೆಲ್ಲ.
ಸುಮಾರು ನೂರ ಎಂಬತ್ತು ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇರುವಂತದ್ದು ನಮ್ಗೆ ಗಮನಕ್ಕೆ ಬಂತು. ಆದ್ರೆ ನಾವೀಗ ಒಂದು ನಾಲ್ಕು ಬಿಲ್ಡಿಂಗ್ಗಳಿಗೆ ಹೋಗಿ ಮಾತನಾಡ್ಕೊಂಡ್ ಬಂದ್ವಿ. ಸುಮಾರು ಹತ್ತು ಕುಟುಂಬಗಳು ಮಾತ್ರ ನಮ್ಗೆ ಇವತ್ತು ಸಂಪರ್ಕಕ್ಕೆ ಸಿಕ್ಕಿದ್ದು. ಮಿಕ್ಕವರು ಮೋಸ್ಟ್ಲಿ ಸೆಕೆಂಡ್ ಶಿಫ್ಟ್ ಅಥವಾ ಹೊರಗಡೆ ಹೋಗಿರುವಂತಹ ಸಾಧ್ಯತೆಗಳಿದಾವೆ. ಇಲ್ಲಿ ಬಹುಮುಖ್ಯವಾಗಿ ನಮ್ಗೆ ಇಲ್ಲಿ ಸ್ಥಳೀಯರು ಹೇಳ್ತಾ ಇರುವಂತಹ ಸಮಸ್ಯೆ ಏನು ಅಂದ್ರೆ, ಬಿಬಿಎಂಪಿ ಕಸದ ಗಾಡಿ ಈ ಒಳಗಡೆ ಬರ್ತಾ ಇಲ್ಲ. ಕೇಳಿದ್ರೆ ಏನೋ ಸಮಸ್ಯೆ ಹೇಳ್ತಾರೆ, ರೋಡ್ ಸರಿ ಇಲ್ಲ ಅಥವಾ ಕಟಿಂಗ್ ಮಾಡಕ್ಕಾಗಲ್ಲ, ಅಥವಾ ಯಜಮಾನ್ರು ಹೇಳ್ತಾ ಇದ್ರು ಆ ಕಸದ ಗಾಡಿ ಅವ್ರು ಹೇಳ್ತಾರಂತೆ ರೋಡಕ್ಕೆ ಕುಸ್ತೋಗ್ಬಿಡುತ್ತೆ ನನ್ನ ಗಾಡಿ ಇಲ್ಲಿ ಬಂದ್ರೆ ಅಂತ. ಈ ರೀತಿಯಾದಂತ ಸಮಸ್ಯೆಗಳು. G B A B B M P ಏನ್ ಹೇಳುತ್ತೆ, ಮನೆ ಬಾಗಿಲಿಗೆ ಕಸದ ಗಾಡಿಯನ್ನ ಕಳಿಸ್ತೀವಿ, ನೀವು ರಸ್ತೆಯಲ್ಲಿ ಹಾಕ್ಬೇಡಿ, ರಸ್ತೆಯನ್ನ ಗಲೀಜ್ ಮಾಡಬೇಡಿ ಅಂತ ಹೇಳುವಂತ G B A health department ಏನ್ ಮಾಡ್ತಾ ಇದೆ? ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ವಾರಕ್ಕೊಂದ್ಸಲಿ ಇಲ್ಲಿ ಎಲ್ಲೋ ಒಂದು ಸಭೆ ಕರಿತೀನಿ, ಸಾರ್ವಜನಿಕರನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಪ್ರಾರಂಭವಾದಾಗಿಂದ ಒಬ್ಬರೇ ಶಾಸಕರು ಈ ಸಮಸ್ಯೆಗಳ ಬಗ್ಗೆ ಅವರಿಗೆ ಪರಿಹಾರ ಕೊಡೋದಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಇನ್ನೊಂದು ಒಂದು ಹಾಸ್ಯ ಅನ್ಸುತ್ತೆ, ಇದು ಕೆಪಿಟಿಸಿಎಲ್ ನೌಕರರಿರುವಂತ ಸ್ಥಳ. ಹಿಂದೆ ನೋಡ್ಬೋದು, ದೀಪ ದೀಪ ಉರಿತಾ ಇಲ್ಲ, ಆಶ್ಚರ್ಯ ಆಗುತ್ತೆ. ಆದ್ರೆ ಇದು ಬರುವಂತದ್ದು ಬಿಬಿಎಂಪಿ ಅವರೇ ನಿರ್ವಹಣೆ ಮಾಡಬೇಕಾಗಿರುವಂತದ್ದು ಬೀದಿ ದೀಪವನ್ನ. ಈ ರೀತಿಯಾದಂತಹ ಸಮಸ್ಯೆಗಳು ನೂರಾರಿದಾವೆ. ಮತ್ತೊಂದು ಇಲ್ಲೇನು ಬಿಲ್ಡಿಂಗ್ ಇದೆ, ನಿಜವಾಗ್ಲೂ ಸಾರ್ವಜನಿಕರು ಜನರು ವಾಸ ಮಾಡುವಂತ ಅರ್ಹತೆ ಇಲ್ಲದೆ ಇರುವಂತ ಕಟ್ಟಡಗಳು. ಒಳಗಡೆ ಕಟ್ಟಡದ ಒಳಗಡೆ ಹೋಗಿ ನಾವು ಒಂದು ಮನೆನ ನೋಡಿದ್ವಿ, ನಿಜವಾಗ್ಲೂ ಮೋಲ್ಡ್ ಬಂದ್ಬಿಟ್ಟಿದೆ, ಕಂಬಳ ಕಾಣಿಸ್ತಾ ಇದೆ.
ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು?
ಓಲ್ಡ್ ಬಿಲ್ಡಿಂಗ್ ಇತ್ತು ಸರ್ ಇದು.
ಏನ್ ಮಾಡ್ತಾ ಇದ್ದಾರೆ? ಯಾಕೆ ಇದನ್ನ ನಿರ್ವಹಣೆ ಮಾಡ್ತಾ ಇಲ್ಲ ಸರಿಯಾಗಿ? ಈ ಬಿಲ್ಡಿಂಗ್ಗಳ ಹೆಸರಲ್ಲಿ ಇದಕ್ಕೆ ರಿನೋವೇಷನ್ ಮಾಡಿಸ್ತೀವಿ, ಸುಣ್ಣ ಬಣ್ಣ ಹೊಡೆಸ್ತೀವಿ, ಈ ರೀತಿಯಾಗಿ ಒಳಗಡೆ ಆಗಿರುವಂತ ಡ್ಯಾಮೇಜ್ ಗಳನ್ನ ಸರಿಪಡಿಸ್ತೀವಿ ಅಂತ ಕೋಟ್ಯಾಂತರ ರೂಪಾಯಿ ಹಣ ಲೂಟಿ ಹೊಡಿತಾ ಇದ್ದಾರೆ ಅಧಿಕಾರಿಗಳು.
ಹೌದು,
ಆದ್ರೆ ನಿಜವಾಗ್ಲೂ ಇಲ್ಲಿ ಇರುವಂತ ಕುಟುಂಬಗಳು ತಮ್ಮ ಪ್ರಾಣವನ್ನ ಕೈಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾವೆ. ಬಹಳ ಬೇಜಾರಾಗೋಯ್ತು. ಒಂದು ಅಡಿಗೆ ಮನೆಗೆ ಹೋಗಿ ನೋಡ್ತೀವಿ, ಆ ಅಡಿಗೆ ಮನೆ ಒಳಗಡೆ ಮೋಲ್ಡ್ ಎಲ್ಲ ಕುಸಿತಾ ಇದೆ, ಬಸ್ತು ಮನೆಯಲ್ಲಿ ಕುಸ್ತಿದೆ, ರೂಮ್ ನಲ್ಲಿ ನೀರು ಲೀಕ್ ಆಗ್ತಾ ಇದೆ. ಈ ರೀತಿಯಾದಂತಹ ಅವ್ಯವಸ್ಥೆಯಲ್ಲಿಯೂ ಕೆಪಿಟಿಸಿಎಲ್ ನೌಕರರು ಅವರ ಕುಟುಂಬದವರು ಇಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಬಹಳ ಬೇಸರದ ಸಂಗತಿ. ಅಧಿಕಾರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ಏನು ಸಮಸ್ಯೆಗಳಿದಾವೆ, ಕಟ್ಟಡದ ಸಮಸ್ಯೆಗಳಿಗೆ ಈ ಕೂಡಲೇ ಪರಿಹಾರವನ್ನು ಕೊಡಬೇಕು. ಏನು ನೀವು ನಕಲಿ ಬಿಲ್ಗಳು ಮಾಡ್ಕೊಂಡಿದ್ದೀರಾ, ಆ ಬಿಲ್ಗಳನ್ನ ಸರಿ ಮಾಡ್ಕೊಂಡು ಇವ್ರಿಗೇನು ಸುಣ್ಣ ಬಣ್ಣ ಹೊಡೆಸುವಂತದ್ದು, ರಿನೋವೇಷನ್ ಆಗುವಂತ ಕೆಲಸವನ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಮೇಂಟೈನ್ ಮಾಡ್ತುವಂತ ಅಧಿಕಾರಿಗೆ ಪತ್ರವನ್ನ ಬರಿತೀವಿ. ಈ ಕೂಡಲೇ ಇದನ್ನೆಲ್ಲ ಸರಿಪಡಿಸ್ಬೇಕು. ಯಾಕಂದ್ರೆ ಇವತ್ತು ನೋಡ್ಬೇಕು, ಎಲ್ಲ ಸಣ್ಣ ಸಣ್ಣ ಮಕ್ಕಳಿರುವಂತ ಜಾಗ ಇದು. ಇಂಥವ್ರನ್ನ ಬೀದಿಗೆ ತರಬೇಡಿ. ಇದನ್ನ ಸರಿ ಮಾಡುವಂತ ಜವಾಬ್ದಾರಿ ಅಧಿಕಾರಿಗಳದು. ಇದನ್ನ ಯಾರು ನಿರ್ವಹಣೆ ಮಾಡ್ತಾ ಇದ್ದಾರೆ, ಇದರಲ್ಲೇ ಇಂಜಿನಿಯರ್ ಸೆಕ್ಷನ್ ಇದೆ, ಅವ್ರದ್ದು ಇದು ಜವಾಬ್ದಾರಿ. ಅವರು ಇದನ್ನ ಸರಿಪಡಿಸುವಂತ ಕೆಲಸವನ್ನ ಈ ಕೂಡಲೇ ಮಾಡಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡುತ್ತೆ. ಮತ್ತೆ ಏನು ಬಿಬಿಎಂಪಿಯ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುವಂತ ಪ್ರಯತ್ನವನ್ನ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಸರ್.
ಆಯ್ತು ಸರ್,
ನೀವು ಕೆ ಆರ್ ಎಸ್ ಪಕ್ಷಕ್ಕೆ ಸಹಕರಿಸಬೇಕು.
ಓಕೆ
ನಾವು ಸರ್ಕಾರಿ ಅಧಿಕಾರಿಗಳ ವಿರೋಧಿಗಳಲ್ಲ, ಅಲ್ಲಿರುವಂತ ಭ್ರಷ್ಟರ ವಿರೋಧಿಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾರ್ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಸರ್ಕಾರಿ ನೌಕರಿಯಲ್ಲಿ ಇಟ್ಕೊಂಡು ಸರ್ಕಾರದ ಸೇವೆ ಮಾಡ್ತಾ ಇರುವಂತಹ, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಾ ಇರುವಂತಹ ಅಧಿಕಾರಿ, ಬೇರೆ ಇದಕ್ಕೆ ಲಂಚಕ್ಕೆ ಅಮೇಜಿಗೆ ಕೈ ಚಾಚ್ತಾ ಇರುವಂತಹ ಅಧಿಕಾರಿಗಳ ವಿರೋಧಿಗಳು ಕೆ ಆರ್ ಎಸ್ ಪಕ್ಷ. ಪ್ರಾಮಾಣಿಕವಾಗಿ ಸರ್ಕಾರಿ ಸೇವೆ ಮಾಡ್ತಾ ಇರುವಂತಹ ವಿರೋಧಿಗಳಲ್ಲ. ದಯಮಾಡಿ ಸರ್ಕಾರಿ ನೌಕರರು ನಮ್ಮನ್ನ ಬೆಂಬಲಿಸಬೇಕು. ಯಾಕೆಂದ್ರೆ ಇವತ್ತು ಇದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ನನ್ಗೆ ಬಹಳ ಬೇಸರ ಆಗ್ತಾ ಇದೆ. ಅಧಿಕಾರಿಗಳು ಇಂಥ ಇಂಥ ಮನೆಗಳಲ್ಲಿ ಇರ್ತಾರಾ, ಅಧಿಕಾರಿ ವರ್ಗದವರು ಇಂಥ ಮನೆಗಳಲ್ಲಿ ಇರ್ತಾರಾ ಅನ್ನೋದನ್ನ ದಯಮಾಡಿ ಗಮನ ಹರಿಸ್ಬೇಕು. ಈ ಕೂಡಲೇ ಇದನ್ನೆಲ್ಲ ಸರಿಪಡಿಸುವಂತ ಕೆಲಸ ಕೆಪಿಟಿಸಿಎಲ್ ಅಧಿಕಾರಿಗಳು ಮಾಡಬೇಕು ಅಂತ ನಾನು ಈ ಮೂಲಕ ಆಗ್ರಹವನ್ನ ಮಾಡ್ತೀನಿ. ಮತ್ತೆ ಇವರೆಲ್ಲ ನಾವು ನಿಮ್ ಜೊತೆ ಇರ್ತೀವಿ ಸರ್. ಏನೇ ಸಮಸ್ಯೆಗಳಿದ್ರು ದಯಮಾಡಿ ನಮಗೆ ತಿಳಿಸಿ, ಅದಕ್ಕೆ ನಮ್ಮ ಪ್ರಯತ್ನ ಪಟ್ಟು ಅದಕ್ಕೆ ಪರಿಹಾರ ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಓಕೆ ಸರ್, ನಾವು ಫೋನ್ ಫೋನ್ ಮಾಡ್ತೀನಿ, ತಮ್ಗಳಿಗೆ ಗಮನಕ್ಕೆ ತರ್ತೀವಿ.
ಮಾಡಿ. ಇಷ್ಟನ್ನ ಹೇಳ್ತಾ ನಮಸ್ಕಾರ.
ನೋಡಿ ನೋಡಿ ನಮ್ಮ ಇವರು ನಮ್ಮ ಮೀಟರ್ ರೀಡರು ಇವರು. ನಾವು.